ಹೇಗಿದೆ ಸರ್ ಈಗ?
ಇಲ್ಲಿ ಡೌನ್ ಮಾಡಿರ್ತಾನೆ ಗಣೇಶ, ಇಳಿಸಿ ಕೆಳಗಡೆ ಇಳಿಸು ಡೌನ್.
ಪರಿಸ್ಥಿತಿ ಎಲ್ಲ ಅವರು ಯಾರು ಗಲಾಟೆ ಮಾಡಿದ್ದವರಿಗೆಲ್ಲ ಅರೆಸ್ಟ್ ಮಾಡಿದ್ದಾರೆ, ಏನು ತೊಂದರೆ ಇಲ್ಲ.
ಇನ್ನು ಸ್ವಲ್ಪ ಡೌನ್ ಮಾಡ್ಬೋದು ಗಣೇಶಣ್ಣ.
ಆಮೇಲೆ ಗಣೇಶನ ಇಮರ್ಸ್ ಮಾಡಿದ್ದಾರೆ. ಆಮೇಲೆ
ಸರ್, ಇದೊಂದೇ ಅಲ್ಲ, ನಾಲ್ಕೈದು ಕಡೆಗಳಲ್ಲಿ ಸೇಮ್ ಆಗಿದೆ,
ಅಲ್ಲ ಗಣೇಶ್
ಸಣ್ಣ ಪುಟ್ಟ ಘಟನೆಗಳು ಆಗಿದ್ದಾವೆ.
ಧಾರವಾಡ ಸೇರಿದಂತೆ.
ಸುನೀಲ್, ಸ್ವಲ್ಪ ಲೋಗೋ ಡೌನ್ ಮಾಡಿ.
ಒಂದು ಕಡೆ ಅಲ್ಲಿ ಎಲ್ಲೋ ಒಂದು ಕಡೆ ಫ್ಲ್ಯಾಗ್ ತೊಗೊಂಡು ಬಂದಂತಲ್ಲಿ ಅವನು ಸ್ಟ್ಯಾಬಿಂಗ್ ಮಾಡೋಕ್ಕೆ ಟ್ರೈ ಮಾಡಿದ್ದಾರೆ. ಮತ್ತು ಇನ್ನೊಂದು ಕಡೆ ಚಿಕ್ಕ ಮಕ್ಕಳು, 3 ವರ್ಷ 4 ವರ್ಷದ ಮಕ್ಕಳು ಮೇಲೆ ನಿಂತ್ಕೊಂಡು ಉಗಿದಿದ್ದಾರೆ ಗಣಪತಿ ಹೋಗುವಾಗ.
ಸುನಿ ಸುನಿ ಡೌನ್ ಮಾಡೋದು
ಈ ಥರದ್ದೆಲ್ಲ ಆಗಿದೆ. ಎಲ್ಲ everything is under control, everything is under control.
last time Nagamangala ಗಲಾಟೆ ಆದಾಗ
ಮದ್ದೂರಲ್ಲಿ ಕಲ್ತೂರಾಟ ಖಂಡಿಸಿ
144 section ಕೂಡ ಹಾಕಿದ್ದಾರೆ ಈಗ.
ದೂರ
ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ ಸರ್ ಈಗ.
ಪದೇ ಪದೇ ಈ ಥರ ಆಗ್ತಾ ಇದೆ.
ಮಾಡಿದ್ದಾರೆ. ನಾವು ಎಲ್ಲ ರೀತಿಯ ಕ್ರಮ ತಗೊಳ್ಳಿ, ಜನನೂ ಕೋಆಪ್ರೇಟ್ ಮಾಡಬೇಕಲ್ಲ. ನಾವು ಅಪೀಲ್ ಮಾಡ್ಕೊಳ್ತೀವಿ, enough and more police force ಹಾಕ್ತೀವಿ, ಎಲ್ಲ ಮಾಡ್ತೀವಿ. ಜನಸಮುದಾಯ ಅವರು ಕೂಡ ಕೋಆಪ್ರೇಟ್ ಮಾಡಬೇಕು, ಎಲ್ಲ ಎರಡು ಸಮುದಾಯದವರು ಕೋಆಪ್ರೇಟ್ ಮಾಡಬೇಕು. ನಮಗೆ ಲಕ್ಷಾಂತರ ಗಣಪತಿಗಳನ್ನ ಇಮರ್ಸ್ ಮಾಡ್ತಾರೆ. ಎಲ್ಲೂ ಕೂಡ ಹೆಚ್ಚಿನ ಗಲಾಟೆಗಳು ಆ ರೀತಿ ಎಲ್ಲ ಆಗಲಿಲ್ಲ. ನಾವು ಚೆನ್ನಾಗಾಗಿದೆಯಲ್ಲಪ್ಪ ಈ ಬಾರಿ ಅಂತ ಅನ್ನುವಾಗ ನಿನ್ನೆ ಮದ್ದೂರಲ್ಲಿ ಆ ಘಟನೆಗಳಾಗಿದೆ. ಒಟ್ಟಾರೆ ಯಾವ ಕಾನೂನು ಪ್ರಕಾರ ಏನು ಕ್ರಮ ತಗೋಬೇಕೋ ಅವ್ರ ಮೇಲೆ ಖಂಡಿತವಾಗಿ ತಗೊಳ್ತೀವಿ ಅಂತ ಹೇಳ್ತಾ ಇರ್ತಾರೆ.
ಬಿಜೆಪಿ ಇದು ಓಲೈಕೆಯ ಪರಿಣಾಮ ಅಂತ ಆರೋಪ ಮಾಡ್ತಾರೆ.
ಅವರು ಹೇಳ್ತಾ ಇರ್ತಾರೆ.
ಸರ್,
ಸರ್, ಈಗ ಓವರ್ ಆಲ್ ಕರ್ನಾಟಕದಲ್ಲಿ ಇಂಥ ಗಣೇಶೋತ್ಸವದ ಸಂದರ್ಭದಲ್ಲಿ ಕಮ್ಯುನಲ್ ಇಶ್ಯೂಸ್ ಆಗ್ತವೆ ಸರ್.
ಕಳೆದ ಬಾರಿ
ಏನು ಡೈರೆಕ್ಷನ್ ಕೊಟ್ಟಿದ್ದೀರಾ ಸರ್?
ಎಲ್ಲ ಎಲ್ಲ ನೋಡಿ, ನಾವೆಲ್ಲ ಎಲ್ಲ ರೀತಿಯ ಕ್ರಮವನ್ನು ಕೂಡ ಮೊದಲೇ ತೊಗೊಂಡಿದ್ದೀವಿ. ನಾವೆಲ್ಲ ಮೀಟಿಂಗ್ಗಳು ಮಾಡಿ ಯಾವ್ಯಾವ ಜಿಲ್ಲೆಯಲ್ಲಿ ಸೆನ್ಸಿಟಿವ್ ಆಗಿ ಇದೆ ಅಂತಕ್ಕಂಥದ್ದನ್ನು ತಿಳ್ಕೊಂಡು ಅಲ್ಲಿಗೆ ಫೋರ್ಸ್ಗಳು ಡಿಪ್ಲಾಯ್ ಮಾಡಿ, ಇಡೀ ಜಿಲ್ಲೆ, ಒಂದು ಜಿಲ್ಲೆಯಲ್ಲಿ ಏನು ಫೋರ್ಸ್ ಇದೆ, KSRP ಇರ್ಬೋದು, ರೆಗ್ಯುಲರ್ ಪೊಲೀಸ್ ಇರ್ಬೋದು, ನಾವು ಬೇರೆ ಜಿಲ್ಲೆಗೆ ಡಿಪ್ಲಾಯ್ ಮಾಡಿಲ್ಲ. ಆಯಾಯ ಜಿಲ್ಲೆ ಫೋರ್ಸನ್ನು ಅಲ್ಲಲ್ಲೇ ಇಟ್ಟಿದ್ದೀವಿ. ಇದು ಹೊಸದಾಗಿ. ಆಮೇಲೆ ಎಲ್ಲ ಡಿಸ್ಟ್ರಿಕ್ಟ್ಗಳಿಗೂ ಸೀನಿಯರ್ ಆಫೀಸರ್ಸನ್ನು ಕಳಿಸಿದ್ದೀವಿ ಇಲ್ಲಿಂದ. ADGP level ಅವ್ರನ್ನ, IG level ಅವ್ರನ್ನೆಲ್ಲ ಸೀನಿಯರ್ ಆಫೀಸರ್ಸ್ನೇ ಕಳಿಸಿದ್ವಿ ನಾವು. ಈ ಸರಿ ಭಾಳ ಎಚ್ಚರಿಕೆಯಿಂದ, ಯಾಕೆಂದರೆ ಒಂದು ಗಲಾಟೆ ಆಗಬಾರ್ದು ಅಂತೇಳಿ ಆ ರೀತಿಯೇ ಆಗಿದೆ. ಈ ರೀತಿ ಒಂದೆರಡು ಮೂರು ಸಣ್ಣ ಗಲಾಟೆಗಳಾಗಿರ್ತಕ್ಕಂಥದ್ದನ್ನು ಈಗಾಗಲೇ ಸೂಕ್ತವಾದಂಥ ಕ್ರಮ ತೊಗೊಂಡಿದ್ದೇವೆ.
ಈಗ ಸಹಜ ಸ್ಥಿತಿಗೆ ಬಂದಿದೆಯಾ ಮತ್ತು ಹೇಗೆ
ಎಲ್ಲ ಸರ್, ಏನು ತೊಂದರೆ ಇಲ್ಲ.
144 ಸೆಕ್ಷನ್ ಕೂಡ ಅಲ್ಲಿ
ಕೂಡ ಹಾಕಿದ್ದಾರೆ.
ಇದೆಲ್ಲ ಪ್ರಿಕಾಷನರಿಗೆಲ್ಲ ಮಾಡಬೇಕಲ್ಲ ಪೊಲೀಸ್ನವರು.
ಜಾರಿಯಲ್ಲಿರೋದ್ರಿಂದ.
ಏನು ಪ್ರಿಕಾಷನರಿಯಾಗಿ ಏನು ಬೇಕು, 144 ಆಗಲಿ, ಬೇರೆ ಬೇರೆ ರೀತಿಯಲ್ಲಿ ಏನು ಕ್ರಮ ತೊಗೋಬೇಕು ಎಲ್ಲ ಮಾಡ್ತಾರೆ. ಅದನ್ನು ಎಸ್ಕಲೇಟ್ ಆಗೋದಕ್ಕೆ ಬಿಡೋದಿಲ್ಲ.
ಸರ್, ಈ ಥರದ ಪ್ರತಿಭಟನೆಗೆ ಮುಂದಾಗಿದ್ದಾರೆ ಸರ್.
ಸರ್ ಮೈ.